ನಮಸ್ತೆ friends, welcome back to the my channel. ಮನೇಲಿ ಮಗಳು ಸ್ಕೂಲ್ಗೆ ಹೋದ್ಲು, ಹಸ್ಬೆಂಡ್ ಕೆಲ್ಸಕ್ಕೆ ಹೋದರು. ಅವರೆಲ್ಲ ಹೋದ್ಮೇಲೆ ಇನ್ನು ನಮ್ಮ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕಲ್ವಾ. ಇವತ್ತು ಸಂಕಷ್ಟಹರ ಚೌತಿ ಸೋಮವಾರ. ಹಾಗಾಗಿ ನಾನು ಪ್ರತಿ ತಿಂಗಳು ಸಂಕಷ್ಟಹರ ಚೌತಿನ ಮಾಡ್ತೀನಿ. ಹಾಗಾಗಿ ಮನೆ ಫಸ್ಟ್ ಕ್ಲೀನ್ ಮಾಡಬೇಕಾಗಿತ್ತಲ್ಲ, ಅವ್ರು ಹೋದ್ಮೇಲೆ ನಾನು ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಕಿಚನ್ ಆಗಿರ್ಬೋದು, ಇಲ್ಲ ಮನೆ ಕ್ಲೀನಿಂಗ್ ಆಗಿರ್ಬೋದು, ಎಲ್ಲ ಅವ್ರು ಹೋದ್ಮೇಲೆ ನಾನು ಮಾಡೋದು. ಬೆಳಗ್ಗೆ ಮಾರ್ನಿಂಗೇ ಮಾಡ್ಬೋದು, ಅವ್ರು ಹೋಗೋಕ್ಕೆ ಮುಂಚೆನೇ ಬೇಗನೆ ಎದ್ದೇಳಿ ಬೆಳಗ್ಗೆ, ಅಂದರೆ ಅವ್ರು ಏಯ್ಟ್ ಓ ಕ್ಲಾಕ್ಗೆ ಹೋಗಬೇಕು. ಟಿಫನ್ ಬಾಕ್ಸ್ ರೆಡಿ ಮಾಡಬೇಕು, ಅವಳು ನನ್ನ ಮಗಳಿಗೆಲ್ಲ ರೆಡಿ ಮಾಡಬೇಕು. ಹಾಗಾಗಿ ನಾನು ಬೆಳಗ್ಗೆ ಟೈಮ್ ಪೂಜೆ ಮಾಡಲ್ಲ, ಎಂಟು ಗಂಟೆಗೆಲ್ಲ ರೆಡಿಯಾಗಿರಬೇಕು ಅವ್ರಿಗೆ. ನಾನು ಅವರೆಲ್ಲ ಹೋದ್ಮೇಲೆ ಏಯ್ಟ್ ಓ ಕ್ಲಾಕೆಲ್ಲ ಹೊಟ್ಟೋದ್ಮೇಲೆ ನಾನು ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಮನೆ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆಯನ್ನು ಮಾಡ್ತೀನಿ. ಮೊದಲು ಉಪವಾಸ ಇದ್ದು ನಾನು ಈ ಸಂಕಷ್ಟಹರ ಚೌತಿನ ಮಾಡ್ತಾಯಿದ್ದೆ. ಈ ಅಸಿಡಿಟಿ ಪ್ರಾಬ್ಲಮ್ ಆಯಿತು ನನಗೆ ಸ್ವಲ್ಪ, ಹಾಗಾಗಿ ಇವಾಗ ಉಪವಾಸ ಇರಲ್ಲ, ಟಿಫನ್ ಮಾಡಿ ಸ್ನಾನ ಮಾಡಿ ಪೂಜೆಯನ್ನು ಮಾಡ್ತೀನಿ ನಾನು. ಈ ವ್ರತವನ್ನು ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಸಕಲ ಸಂಕಷ್ಟಗಳನ್ನು ಪರಿಹರಿಸುವವನು ಗಣೇಶ. ಹಾಗಾಗಿ ಈ ವ್ರತವನ್ನು ಮಾಡ್ತಾರೆ. ಅಂದರೆ ನಮ್ಮ ಮನಸ್ಸಲ್ಲಿ ನಾವೇನೇ ಅಂದ್ಕೊಂಡು ನಮ್ಮ ಕಷ್ಟ ಆಗಿರ್ಬೋದು ಅಥವಾ ಏನೇ ಒಂದು ಕೆಲಸ ಆಗಬೇಕು ಅಂತ ನಾವು ಮನಸ್ಸಲ್ಲಿ ಇಟ್ಕೊಂಡು ಈ ವ್ರತವನ್ನು ಮಾಡಿದ್ರೆ ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ನಾನು ಕೂಡ ಅದನ್ನು ನೋಡಿದ್ದೀನಿ, ನನ್ನ ಮನಸ್ಸಲ್ಲಿ ಒಂದು ಅಂದ್ಕೊಂಡು ಮಾಡಿದ್ದೀನಿ, ಅದಾಗಿದೆ. ಹಾಗಾಗಿ ಈ ವ್ರತವನ್ನು ನಾನು ಸ್ಟಾರ್ಟ್ ಮಾಡಿದೆ. ನಾವು ದೇವರಿಗೆ ಹೂವು ಹಾಕಬೇಕಾದ್ರೆ ಸ್ವಲ್ಪ ಅರ್ಶಿಣದ ನೀರನ್ನು ಹಾಕಿ ದೇವ್ರಿಗೆ ಆಮೇಲೆ ಹಾಕಬೇಕು. ಯಾಕಂದರೆ ನಾವು ಫ್ರಿಜ್ಜಲ್ಲೆಲ್ಲ ಇಟ್ಟಿರ್ತೀವಿ, ಅದರಲ್ಲಿ ಮೊಟ್ಟೆ ಇರ್ಬೋದು ಅಥವಾ ಬೇರೆ ಏನಾದರೂ ಇಟ್ಟಿರ್ತೀವಿ ವಸ್ತುಗಳನ್ನ. ಹಾಗಾಗಿ ನಾವು ಸ್ವಲ್ಪ ಅರಿಶಿನ ನೀರನ್ನು ಹಾಕಬೇಕು. ಅರಿಶಿನ ಶುದ್ಧತೆಯ ಸಂಕೇತ, ಹಾಗಾಗಿ ಒಳ್ಳೆಯದು. ನಾನಿಲ್ಲಿ ನೈವೇದ್ಯಗೆ ಅಂತ ದೇವರಿಗೆ ಅವಲಕ್ಕಿಯನ್ನು ನೆನೆಸಿ ಅದನ್ನು ಚೆನ್ನಾಗಿ ತೊಳೆದು ಆಮೇಲೆ ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸು, ಏಲಕ್ಕಿ, ಬಾಳೆಹಣ್ಣು, ಬೆಲ್ಲದ ಪುಡಿ, ಸ್ವಲ್ಪ ತೆಂಗಿನಕಾಯಿ ತುರಿ ಕೂಡ ಹಾಕ್ತಾಯಿದ್ದೀನಿ. ಏನಾದರೂ ಸರಿ ದೇವ್ರಿಗೆ ಒಂದು ಹಣ್ಣಾದರೂ ಸರಿ ನಾವು ನೈವೇದ್ಯಗೆ ಅಂತ ಇಡಬೇಕು.
ಗಣೇಶನ ಪ್ರಿಯವಾದದ್ದು ಗರಿಕೆ. ಈ ಗರಿಕೆಯನ್ನು ಇಟ್ಟು ನಾವು ನಮ್ಮ ಸಂಕಷ್ಟಗಳನ್ನು, ನಮ್ಮ ಬೇಡಿಕೆಗಳನ್ನು ಇಟ್ಟರೆ ಗಣೇಶ ನಿಜವಾಗ್ಲೂ ಖಂಡಿತವಾಗ್ಲೂ ನಮ್ಮ ಸಂಕಷ್ಟಗಳನ್ನು, ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತಾನೆ. ಮತ್ತು ನಾವು ಎಕ್ಕದ ಎಲೆಯದು ಹೂ ಬರುತ್ತಲ್ಲ, ಅದು ಕೂಡ ತುಂಬ ಶ್ರೇಷ್ಠವಾದದ್ದು. ಅದನ್ನು ಕೂಡ ನಾವು ಗಣೇಶನಿಗೆ ಇಟ್ಟು ಪೂಜೆಯನ್ನು ಮಾಡ್ಬೋದು, ತುಂಬಾ ಒಳ್ಳೆಯದಾಗುತ್ತೆ. ಇಷ್ಟು ಪೂಜೆ ಮಾಡಿ ನಾನು ಮುಗಿಸೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಗೇ ಬಿಟ್ಟಿರುತ್ತೆ. ಅಷ್ಟರಲ್ಲಿ ಮತ್ತೆ ಅಡುಗೆ ಮಾಡು, ಮತ್ತೆ ನಮ್ಮ ಕೆಲಸ ಸ್ಟಾರ್ಟು. ನನ್ನ ಮಗಳು ತ್ರೀ ತರ್ಟಿಗೆ ಬಂದುಬಿಡ್ತಾಳೆ ಸ್ಕೂಲಿಂದ. ಅವಳು ಬಂದ ತಕ್ಷಣ ಹೊಟ್ಟೆ ಹಸಿ ಅಮ್ಮ ಅಂತಾಳೆ, ಊಟನೇ ಕೇಳ್ತಾಳೆ ಅವಳು. ಹಾಗಾಗಿ ನಾನು ಮಧ್ಯಾಹ್ನ ಪೂಜೆ ಎಲ್ಲ ಆದಮೇಲೆ ಅಡುಗೆಯನ್ನು ಮಾಡಿಬಿಡ್ತೀನಿ. ಒಂದೊಂದು ಸಾರಿ ನೈಟ್ ಸಾಂಬಾರು ಇರುತ್ತೆ, ಅದೇ ಇದ್ದರೆ ಅದಕ್ಕೆ ರೈಸ್ ಮಾಡಿಬಿಡ್ತೀನಿ. ಒಂದೊಂದು ಸಾರಿ ಇಲ್ಲ ಅಂದರೆ ಮಾರ್ನಿಂಗೇ ನಾನು ಸಾಂಬಾರೆಲ್ಲ ಮಾಡಿ ಇಟ್ಬಿಡ್ತೀನಿ. ಈವ್ನಿಂಗ್ ಅವಳು ಬಂದಮೇಲೆ ಅವಳು ಊಟ ಮಾಡಬೇಕು, ಅವಳಿಗೆ ಊಟ ಮಾಡಿಸಿ ಆಮೇಲೆ ಅವಳಿಗೆ ಓದಿಸ್ಬೇಕು ಈವ್ನಿಂಗ್ ಟೈಮು. ಆವಾಗ ಸಾಂಬಾರು ಮಾಡೋಕ್ಕಾಗಲ್ಲ. ಹಾಗಾಗಿ ಮಧ್ಯಾಹ್ನ ಫ್ರೀ ಇರ್ತೀನಲ್ಲ, ಆವಾಗ ಸಾಂಬಾರನ್ನ ಮಾಡಿಬಿಡ್ತೀನಿ. ಫಸ್ಟು ಬೇಳೆ ಟೊಮೊಟೊನ ನಾನು ಒಂದು ವಿಷಲ್ ಹೊಡ್ಸ್ಕೊತೀನಿ. ತರಕಾರಿನ ನಾನು ಜೊತೇಲಿ ಹಾಕಲ್ಲ, ಆಮೇಲೆ ಒಗ್ಗರಣೆಗೆ ಹಾಕಿ ಸಾಂಬಾರನ್ನು ಮಾಡ್ತೀನಿ. ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. Thank you.